ಇಲ್ಲಿ ಉಪೋದ್ಘಾತ ಎದಕ್ಕೆ ಅನ್ಬೇಕು ವಿಚಾರ ಮಾಡಕ್ ಹೋದ್ರೆ ಅವರೇ ಹೇಳ್ತಾರೆ. ಏನ್ ಹೇಳ್ಯಾರಿ? ಪ್ರತಿಪಾದನೆಗೆ ಯೋಗ್ಯವಾದ ಅರ್ಥವನ್ನು ಮನದಲ್ಲಿರಿಸಿ ಅನ್ಯ ಅರ್ಥವನ್ನು ಪ್ರತಿಪಾದಿಸುವುದಕ್ಕೆ ಉಪೋದ್ಘಾತವೆನ್ನುತ್ತಾರೆ. ನೋಡಿ, ಅದಕ್ಕೆ ಉದಾಹರಣೆ ಅವರೇ ಸ್ಪಷ್ಟೀಕರಣ ಮಾಡ್ತಾರೆ. ಹೇಗೆಂದರೆ ಅಂತ ಹೇಳ್ತಾರೆ, ಅನ್ಯರಲ್ಲಿ ತಕ್ರಾದಿಗಳನ್ನು ಯಾಚಿಸಬೇಕಾದಲ್ಲಿ ತದುದ್ದೇಶವಾಗಿ ನಿಮ್ಮ ಆಕಳು ಹಾಲನ್ನು ಕರೆಯುತ್ತದೆ, ಅನ್ಯ ಸಂಗತಿಯನ್ನು ಪ್ರತಿಪಾದಿಸುವುದಕ್ಕೆ ಉಪೋದ್ಘಾತವೆನ್ನುತ್ತಾರೆ. ಹೌದಿಲ್ಲ? ಉಪೋದ್ಘಾತ ಅಂದ್ರೆ ಏನ ಅಂದ್ರೆ ಅಂದ್ರೆ ಹೇಳಿದ್ರು, ನೀವು ಅನ್ಯರಲ್ಲಿ ತಕ್ರಾದಿಗಳನ್ನು ಯಾಚಿಸಬೇಕಾದಲ್ಲಿ ಅಥವಾ ಏನೋ ನೀವು ಕೇಳಬೇಕಾಗಿತ್ತು, ಯಾಚನೆ ಅಂದ್ರೆ ಕೇಳೋದು. ಅನ್ಯರಲ್ಲಿ ಯಾವುದೇ ಒಂದು ಪದಾರ್ಥ ನೀವು ಕೇಳಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕ್ರಿ? ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಪ್ರತಿಪಾದನೆ ಮಾಡುವುದು. ಅದಕ್ಕೆ ಉದಾಹರಣೆ ಹೇಳಿದರು, ನೀವು ಮಜ್ಜಿಗೆ ಬೇಕಾಗಿತ್ತು, ನೀವು ಮಜ್ಜಿಗೆ ಕೇಳಬೇಕಾಗಿತ್ತು, ಒಬ್ಬರಲ್ಲಿ ಹೋಗಿ ಏನ್ ಬೇಕ್ರಿ, ಮಜ್ಜಿಗೆ ಕೇಳಬೇಕಾಗಿತ್ತಿ. ಆ ಮಜ್ಜಿಗೆ ಕೇಳಬೇಕಾಗಿತ್ತು ಅಂದ್ರೆ ಡೈರೆಕ್ಟ್ ಅಂದ್ರೆ ನೇರವಾಗಿ ನೀವು ಮಜ್ಜಿಗೆ ಕೊಡ್ರಿ ಅಂತ ಅನ್ನೋಂಗಿಲ್ಲ. ಏನ್ ಮಾಡ್ಬೇಕು? ನಿಮ್ಮಲ್ಲೇ ಆಕಳ ಎಷ್ಟದಾವ, ಇಲ್ಲಿ ನಮ್ಮಲ್ಲಿ ಒಂದು ಆಕಳು ಒಂದು ಐದಾರು ಅದಾವ, ಹೌದು, ಅವೆಲ್ಲ ಹಿಂಡತಾವಿಲ್ಲ, ಹಿಂಡತಾವ. ಮತ್ತೆ ನೀವು ಏನ್ ಮಾಡ್ತೀರಿ? ಹಾಲು ಬೇರೆದವ್ರಿಗೆ ಕೊಡ್ತೀರಿ, ಏನ್ ಮನ್ಯಾಗ ಇಟ್ಕೋತೀರಿ? ಮನ್ಯಾಗ ಇಟ್ಕೋ. ಮತ್ತೆ ಮನ್ಯಾಗ ಏನ್ ಮಾಡ್ತೀರಿ? ಅದರಿಂದ ಕಡದ್ ನಾವು ಬೆಣ್ಣೆ ಮಾಡ್ತೀವಿ. ಮತ್ತೆ ಕಡದ್ ಬೆಣ್ಣೆ ಮಾಡಿರಿ ಅಂದ್ರೆ ಮಜ್ಜಿಗೆ ಇರ್ಬೋದಲ್ಲ, ಆ ಮಜ್ಜಿಗೆ ಕೊಡ್ರಿ. ಹಿಂಗೆ ಅದಕ್ಕೆ ಸಂಬಂಧಪಟ್ಟ ವಿಷಯವನ್ನು ಪ್ರತಿಪಾದಿಸಕ್ಕೆ ಏನಂತಾರೆ? ಅದಕ್ಕೆ ಉಪೋದ್ಘಾತವನ್ನು. ಪ್ರತಿಪಾದನೆಗೆ ಯೋಗ್ಯವಾದ ಅರ್ಥವನ್ನು ಮನದಲ್ಲಿರಿಸಿ ಅನ್ಯ ಅರ್ಥವನ್ನು ಪ್ರತಿಪಾದಿಸುವುದಕ್ಕೆ ಉಪೋದ್ಘಾತ. ಹಂಗೆ ಹೇಳಿದ್ರಲ್ಲೇ ಈ ಉದಾಹರಣೆ ಕೊಟ್ರ. ನಾ ಇನ್ನೊಂದು ಉದಾಹರಣೆ ಕೊಡ್ತೀನಿ, ನಿಮ್ಗೆ ಗೊತ್ತಿರ್ಬೋದು. ಆ ಯಜಮಾನ, ಶ್ರೀಮಂತ ಯಜಮಾನ ಏನ್ ಮಾಡಿದ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕೊಟ್ಟು ಒಂದು ಕಾರ್ ಗಾಡಿ ತಂದ. ತಂದ ಮನಿ ಮುಂದೆ ಪೂಜೆ ಮಾಡಿದ ಹೆಂಡತಿ ಕರ್ಕೊಂಡ. ಹೆಂಡತಿ ಕರ್ಕೊಂಡು ಪೂಜೆ ಮಾಡಿದ ನಂತರ ಅಥವಾ ಹೆಂಡತಿ ಏನಂದು, ಬರೇ ನಾವು ಕೂಡುದಟ್ಟ ಆತಿದ್ರಾಗ ನಾನು ಹೊಡಿಬೇಕಂತ ಇಚ್ಛ ಆಗಿತ್ತಂದ. ಆಗೇನ್ ಮಾಡಿದ್ರಿ ಆಕೆ? ಇಚ್ಛ ಆಗೈತೆ ನಾನು ಆ ಯಜಮಾನ ಹೆಂಡತಿಯನ್ನು ಕರ್ಕೊಂಡ ಬಯಲು ದೇಶಕ್ಕೆ ಹೋಗಿ ಆಕಿಗೆ ಏನ್ ಹೇಳಾಕತ್ತಿದ್ದ ಅಂದ್ರೆ, ಇದು ಕ್ಲಚ್ಚ, ಅದು ಗೇರ, ಇದು ಬ್ರಕ್ಕ ಹೇಳಾಕತ್ತಿದ್ದ. ಆ ಹೆಣ್ಮಗಳು ಅಂದ, ಇದೇನೋ ಉಸಾಬರಿ ನನಗೆ ಬೇಕಾಗಿಲ್ಲ, ನನಗೇನ್ ಬೇಕ್ರಿ, ಹೊಡಿದು ಒಂದೇ ಹೆಂಗ್ ಬೇಕಂದ್ರೆ ಸಾಂ ಸಂಭವಿಸೋದಿಲ್ವೋ ಹಂಗೆ ಅದಕ್ಕೆ ಸಂಬಂಧಪಟ್ಟ ಪದಾರ್ಥಗಳ ಜ್ಞಾನ ಇರಲಿಲ್ಲ ಅಂದ್ರೆ ಆ ಪದಾರ್ಥದ ಏನಾಗುದಿಲ್ಲ, ಅರ್ಥ ಆಗುದಿಲ್ಲ. ಆದ್ದರಿಂದ ಪಂಡಿತ್ ಪಿತಾಮಹರು ನೇರವಾಗಿ ಏನ್ ಹೇಳಬೇಕಾಗಿತ್ತು ಅಂದ್ರೆ ವಿಚಾರಕ್ಕೆ ಬರಬೇಕಾಗಿತ್ತು, ಪರಂತು ವಿಚಾರಕ್ಕೆ ಹೇಳಿಲ್ಲ ಅವರು. ಮೊದಲನೇ ಕಲ ಉಪೋದ್ಘಾತ ವರ್ಣದಾಗ ಡೈರೆಕ್ಟ್ ವಿಚಾರಕ್ಕೆ ಬರಲಿಲ್ಲ. ಅವ್ರು ಮೊದಲು ಏನ್ ಕೇಳ್ತಾರೆ, ಪುರುಷಾರ್ಥವೆಂದರೇನು ಕೇಳ್ತಾರೆ. ಆದ್ದರಿಂದ ಆ ಲಕ್ಷ್ಯಾರ್ಥದಲ್ಲಿ ಪ್ರತಿಪಾದನೆ ಯೋಗ್ಯವಾದ ವಿಷಯ ತಮ್ಮ ಮನಸ್ಸಿನಾಗ ಇಟ್ಕೊಂಡಾರ. ಗ್ರಂಥದಲ್ಲಿ ಪ್ರತಿಪಾದನೆ ಏನ್ ಮಾಡ್ತಾರಂದ್ರೆ ಮೋಕ್ಷಾದಿ ಪದಾರ್ಥವನ್ನು ಕಥನ ಮಾಡುವುದಕ್ಕೆ. ಮೋಕ್ಷ ಅಂದ್ರೆ ಏನ, ಬ್ರಹ್ಮಜ್ಞಾನ ಅಂದ್ರೆ ಏನ, ಹಿಂಗೆಲ್ಲ ಅಜ್ಞಾನ, ಇವೆಲ್ಲ ಪದಾರ್ಥಗಳನ್ನು ಹೇಳ್ಕೊಂಡು ಕೊನೆಗೆ ಹೋಗಿ ಏನ್ ಹೇಳ್ತಾರೆ ಅವರು? ವಿಚಾರ ಅಂತಕ್ಕಂಥದ್ದಕ್ಕೆ ಹೋಗಿ ನಿರೂಪಣೆ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ವಿಷಯ. ಇದಕ್ಕೆ ಏನ್ ಅನ್ಬೇಕ್ರಿ ಅಂದ್ರೆ ಉಪೋದ್ಘಾತ ಅನ್ಬೇಕು. ಉಪೋದ್ಘಾತ ಅಂದ್ರೆ ಪ್ರತಿಪಾದನೆಗೆ ಯೋಗ್ಯವಾದ ಅರ್ಥವನ್ನು ಮನದಲ್ಲಿರಿಸಿ ಅನ್ಯ ಅರ್ಥವನ್ನು ಪ್ರತಿಪಾದಿಸುವುದಕ್ಕೆ ಉಪೋದ್ಘಾತವೆನ್ನುತ್ತಾರೆ.
ಅದಕ್ಕೆ ತತ್ಸಂಬಂಧವಾದ ಉಪದ್ಘಾತ.
ಹೌದಲ್ಲ?